ವಾವ್, ಖಾರ ಖಾರವಾದ ಮಂಚೂರಿ, ಕ್ಯಾಪ್ಸಿಕಂ ಮಂಚೂರಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತಟ್ಟೆಯೆಲ್ಲ ಖಾಲಿ ಖಾಲಿ. ನೋಡಿ ಫ್ರೆಂಡ್ಸ್, ಇದನ್ನು ನಾನು ಹಳ್ಳಿ ಸ್ಟೈಲಲ್ಲಿ ಸೌದೆ ಒಲೆಯಲ್ಲಿ ಮಾಡಿದ್ದೇನೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ನಾನು ಮಂಚೂರಿ ಮಾಡಿದ್ದೇನೆ. ಅದು ಕೂಡ ಗ್ಯಾಸ್ಟ್ರಿಕ್ ಇದ್ದವರು ಕಣ್ಣು ಮುಚ್ಚಿ ತಿನ್ಬೋದು, ಯಾಕೆಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರೋದೇ ಇಲ್ಲ. ಅಂಥ ಸೂಪರಾದ ಮಂಚೂರಿ ಮಾಡುವ ವಿಧಾನವನ್ನು ನಾನು ನಿಮಗೆ ಹೇಳಿಕೊಡುತ್ತೇನೆ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿದ್ದ ಬೆಲ್ ಐಕಾನನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಮ್ಮ ನೋಟಿಫಿಕೇಷನ್ ಎಲ್ಲ ನಿಮಗೆ ಬಂದೇ ಬರುತ್ತೆ. ನೋಡಿ ನೋಡಿ ಈ ಥರ ಕ್ರಿಸ್ಪಿಯಾದ ರೆಸಿಪಿನ ನೀವು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಓಕೆ, ಸ್ಟಾರ್ಟ್ ಮಾಡುವ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಮೂರು ಕ್ಯಾಪ್ಸಿಕಮ್, ನಾಲ್ಕು ಗ್ರೀನ್ ಚಿಲ್ಲಿ ಅಂದರೆ ಹಸಿಮೆಣಸಿನ್ಕಾಯಿ, ಒಂದು ಸಣ್ಣ ಏನಂದರೆ ಇದು ಹಸಿ ಬೆಳ್ಳುಳ್ಳಿ, ಶುಂಠಿ, ಹುಣಸೆ ಹುಳಿ ಇಷ್ಟನ್ನೆಲ್ಲ ತಗೊಂಡಿದ್ದೇನೆ. ಈರುಳ್ಳಿ ಒಂದು ತಗೊಂಡಿದ್ದೇನೆ, ಯಾಕೆ ಅಂತ ಲಾಸ್ಟಿಗೆ ನೋಡಿ, ಓಕೆನಾ? ನೋಡಿ ಫ್ರೆಂಡ್ಸ್, ಇಲ್ಲಿ ಎರಡು ಗ್ಲಾಸಿಗಾಗುವಷ್ಟು ಗೋಧಿ ಹಿಟ್ಟು, ಒಂದು ಗ್ಲಾಸಿಗಾಗುವಷ್ಟು ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ನಾನು ಇಲ್ಲಿ ಯಾವುದೇ ಮೈದಾನ ಉಪಯೋಗಿಸ್ತಾ ಇಲ್ಲ. ಗೋಧಿ ನೆಕ್ಸ್ಟ್ ಯಾವುದು ಕಡಲೆ ಹಿಟ್ಟಿದೆಯಲ್ಲ ಅದನ್ನು ಕೂಡ ಉಪಯೋಗಿಸ್ತಾ ಇಲ್ಲ. ಬರೀ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಅಷ್ಟೇ. ನೋಡಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ನೆಕ್ಸ್ಟ್ ಹುಣಸೆ ಹುಳಿ, ಇದರ ಜೊತೆ ಸ್ವಲ್ಪ ಹಿಟ್ಟು, ಅಕ್ಕಿ ಹಿಟ್ಟು ಆಗುತ್ತೆ, ಗೋಧಿ ಹಿಟ್ಟು. ಮಿಕ್ಸಿಯಲ್ಲಿ ರುಬ್ಬುವಾಗ ಸರಿಯಾಗಿ ರುಬ್ಬಲಿಕ್ಕೆ ಹೆಲ್ಪ್ ಆಗುತ್ತೆ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಬರಬೇಕು. ನೆಕ್ಸ್ಟ್ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ರೆಡಿ ಇತ್ತಲ್ಲ, ಅದರಲ್ಲಿ ಸ್ವಲ್ಪ ಮೆಣಸಿನ ಹುಡಿ, ಅಂದರೆ ಒಂದು ಚಮಚ ಸಾಕು. ನೆಕ್ಸ್ಟ್ ಅರಿಶಿನ ಹುಡಿ ಎಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ರುಚಿಗೆ ತಶ್ ತಕ್ಕಷ್ಟು ಉಪ್ಪು ಹಾಗೂ ಸೋಡಾ ಹುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡಿಟ್ಟಿರಬೇಕು. ಅದರಲ್ಲಿ ಈ ಕ್ಯಾಪ್ಸಿಕಮನ್ನು ಒಂದು ಥರ ಕಟ್ ಮಾಡಿಟ್ಟಿದ್ದಲ್ಲ, ತೋರಿಸಿದಲ್ಲ ಈಗ, ಅದೇ ರೀತಿ ಕಟ್ ಮಾಡಿಟ್ಟು ಆ ರುಬ್ಬಿದ ಹಿಟ್ಟು, ಮಿಕ್ಸ್ ಮಾಡಿದ ಹಿಟ್ಟೆಲ್ಲ ಒಟ್ಟಿಗಿದೆಯಲ್ವ, ಅದನ್ನು ಈ ಮೆಣಸಿನ ಜೊತೆ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಡಬೇಕಾಯ್ತಾ. ನೋಡಿ, ನಾನೀಗೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಹೀಗೇ ಮಿಕ್ಸ್ ಮಾಡಬೇಕು. ಮೆಣಸನ್ನು ಈ ಥರ ಉದ್ದ ಉದ್ದಕ್ಕೆ ಕಟ್ ಮಾಡಬೇಕು. ಕಟ್ ಮಾಡಿದರೆ ಚೆನ್ನಾಗಿರುತ್ತೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಒಂದು ಸಲ ಟ್ರೈ ಮಾಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಡಲೆ ಹಿಟ್ಟು ಹೊಟ್ಟೆ ಉಬ್ಬರ ಅದೆಲ್ಲ ಶುರು ಆಗುತ್ತೆ. ಆದರೆ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟಿನಿಂದ ಯಾವುದೇ ಅಡ್ಡ ಪರಿಣಾಮ ಇಲ್ಲ. ಶುಗರ್ ಇದ್ದವರು ಕೂಡ ಕಣ್ಮುಚ್ಚಿ ತಿನ್ಬೋದು. ಈ ಚಳಿ ಟೈಮಲ್ಲಿ ಇಂಥ ರೆಸಿಪೀಸುಗಳು ತುಂಬ ಒಳ್ಳೆಯದು. ಬಿಸಿ ಬಿಸಿ ಕಾಫಿ ಅಥವಾ ಟೀ ಜೊತೆ ಸೈಡಲ್ಲಿ ಇದ್ದರೆ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಬಾಣಲಿಯಲ್ಲಿ ನಾನು ಯಾವ ಎಣ್ಣೆ ಯೂಸ್ ಮಾಡ್ತೀನಿ ಅಂದರೆ ನೆಲಕಡಲೆ ಎಣ್ಣೆ ಇಟ್ಟಿದ್ದೇನೆ, ಕಾಯಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಕಾಯಲಿ ಕಾದಿದ ಅಂತ ನೋಡಲಿಕ್ಕೆ ಸ್ವಲ್ಪ ಒಂದು ಡ್ರಾಪ್ಸ್ ಹಿಟ್ಟನ್ನು ಹಾಕಿದ್ದೇನೆ. ಅದು ಸ್ವಲ್ಪ ಮೇಲೆ ಬಂದರೆ ಅದು ಕಾದಿದೆ ಅಂತ ಅರ್ಥ. ನೆಕ್ಸ್ಟ್ ನೋಡೋಣ. ಎಣ್ಣೆ ಕಾದ ಮೇಲೆ ಇದಕ್ಕೆ ಮೆಣಸಿನ ಮೆಣಸನ್ನು ಬಿಡೋಣ, ಆಯಿತಾ? ನೋಡಿ, ಈ ಥರ ಒಂದೊಂದೇ ಬಿಡಬೇಕು ನಿಧಾನಕ್ಕೆ. ಮೇಲ್ಗಡೆಯಿಂದ ಹಾಕಿದರೆ ಎಣ್ಣೆ ಕೈಗೆ ತಾಗುತ್ತೆ. ನಿಧಾನಕ್ಕೆ ಕೆಳಗಡೆಯಿಂದ ಹೀಗೇ ಮೆಲ್ಲಕ್ಕೆ ಬಿಡಬೇಕು. ನೋಡಿ, ಈ ಥರ ಎಣ್ಣೆಯ ವಿಷಯದಲ್ಲಿ ಅವಸರದಲ್ಲಿ ಬಿಡಲಿಕ್ಕೆ ಹೋಗಬೇಡಿ. ಒಂದೊಂದು ಸಲ ಕೈಗೆ ಎಣ್ಣೆ ರಟ್ಟಿ ಕೈಗೆ ಗುಳ್ಳೆ ಬರೋದುಂಟು. ನಿಧಾನಕ್ಕೆ ಬಿಡಿ. ನೋಡಿ, ಒಂದೊಂದೇ ಬಿಡ್ತಾ ಇದ್ದೇನೆ. ಇಷ್ಟು ಬಹಳ ಒಳ್ಳೆಯದು. ಮಕ್ಕಳಂತೂ ತಿಂದೇ ತಿಂತಾರೆ, ಯಾವುದೇ ಅಡ್ಡ ಪರಿಣಾಮವಿಲ್ಲ. ಯಾಕೆಂದರೆ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಮಾಡಿದ ಮಿಕ್ಸ್ ಇದೆ ಇದರಲ್ಲಿ. ಅದಂತೂ ದೇಹಕ್ಕೆ ತುಂಬ ಒಳ್ಳೆಯದು. ನೋಡಿ, ಈ ಥರ ಮಾಡಿ ಚೆನ್ನಾಗಿ ಹುರಿಬೇಕಾಯ್ತಾ. ಚೆನ್ನಾಗಿ ಹುರಿದ್ರೆ ಅದು ಕರುಕುರು ಕರುಕುರು ಕರು ಕುರುಂತ ಬರ್ತದೆ. ಯಾಕೆಂದರೆ ಇದರಲ್ಲಿ ಅಕ್ಕಿ ಹಿಟ್ಟು ಎಲ್ಲ ಹಾಕಿರ್ತೀವಲ್ವ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಕುದೀತಾ ಇದೆ. ನೋಡಿ, ಈ ಥರ ಸ್ವಲ್ಪ ಕುದಿದ ಮೇಲೆ ತಿರುಗಿಸ್ಬೇಕು. ಹಾಕಿದ ಕೂಡಲೇ ತಿರುಗಿಸಬಾರದು, ಹಾಗೆ ತಿರುಗಿಸಿದರೆ ಹಿಟ್ಟೆಲ್ಲ ಆ ಕಡೆ ಈ ಕಡೆ ಹೋಗ್ತದೆ. ನೋಡಿ, ಸ್ವಲ್ಪ ಒಂದು ಸೈಡು ಬೆಂದ ಮೇಲೆ ಇನ್ನೊಂದು ಸೈಡು ಚೆನ್ನಾಗಿ ತಿರುಗಿಸ್ಬೇಕು. ನೋಡಿ, ನಿಧಾನಕ್ಕೆ ತಿರುಗಿಸಿ ಆಯಿತಾ. ನಾವೆಲ್ಲ ಜಾಸ್ತಿ ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದು, ಅದು ಈ ರೆಸಿಪಿನ ಒಂದು ಟ್ರೈ ಮಾಡಿದ್ದೇವೆ. ನೋಡಿ, ಈ ಥರ ಚೆನ್ನಾಗಿ ಬೇಯ್ತಾ ಇದೆ. ನೋಡಿ, ಒಂದು ಮೂರು ನಾಲ್ಕು ನಿಮಿಷ ಚೆನ್ನಾಗಿ ಬೇಯಬೇಕು. ನೋಡಿ ನೋಡಿ ಕಲರ್ ಚೇಂಜ್ ಆಗಬೇಕು, ಕೆಂಪು ಕಲರ್ ಬರಬೇಕು. ನೋಡಿ, ಇಲ್ಲಿ ನಾನು ಈರುಳ್ಳಿ ಕೂಡ ಒಂದು ಸೈಡಲ್ಲಿ ಹೆಚ್ಚಿಟ್ಟಿದ್ದೇನೆ, ಯಾಕೆಂದರೆ ಹಿಟ್ಟು ಸ್ವಲ್ಪ ಉಳಿದಿತ್ತಾಯ್ತು, ಅದನ್ನು ಕೂಡ ಈರುಳ್ಳಿ ಬಜ್ಜಿ ಮಾಡುವ ಅಂತ. ನೋಡಿ, ಕರುಕುರುವಾದ ಮ ಕ್ಯಾಪ್ಸಿಕಮ್ ಮಂಚೂರಿ ರೆಡಿ ಆಯಿತು. ಜೊತೆಗೆ ಈರುಳ್ಳಿ ಮಂಚೂರಿ ಕೂಡ ರಜ್ ರೆಡಿ ಆಯಿತು. ನೀವು ಕೂಡ ಟ್ರೈ ಮಾಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದ ಹಳ್ಳಿಯ ರೆಸಿಪಿ ಇದು. ಇಷ್ಟ ಆದರೆ ಎಲ್ರಿಗೂ ಶೇರ್ ಮಾಡಿ, ಒಂದು ಕಮೆಂಟ್ ಕೂಡ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ನಿಮ್ಮ ಆರೋಗ್ಯವನ್ನು ಹೆಚ್ಚಿಸಿ. Thank you, bye bye, okay.